ಯಶವಂತಪುರ ವಿಧಾನಸಭಾ ಕ್ಷೇತ್ರ ತರಳುಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ಹಾಲಿ ಸದಸ್ಯರಾದ ಬಾಲರಾಜ್ ರವರ ಹುಟ್ಟುಹಬ್ಬವನ್ನು ಸರಳವಾಗಿ, ಅರ್ಥಪೂರ್ಣವಾಗಿ ಶಾಲ್ ಹೊದಿಸಿ, ಹೂಗುಚ್ಛ ನೀಡಿ, ಕೇಕ್ ಕತ್ತರಿಸುವ ಮುಖಾಂತರ ಆಚರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಬಾಲರಾಜ್ ರವರು ಮಾತನಾಡಿದ್ದು, ತಮ್ಮ ಹುಟ್ಟುಹಬ್ಬಕ್ಕೆ ಶುಭ ಕೋರಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಜೊತೆಗೆ ಮುಂದಿನ ಚುನಾವಣೆಗೆ ಪಕ್ಷ ಸಂಘಟನೆಯ ಕಾರ್ಯವನ್ನು ಕೂಡ ಮಾಡುತ್ತಿರುವುದಾಗಿ ತಿಳಿಸಿದ್ದಾರೆ. ಇನ್ನು ಈ ಸುಸಂದರ್ಭದಲ್ಲಿ ಎಸ್.ಟಿ. ಸೋಮಶೇಖರ್ ಅವರು ಆಗಮಿಸಿದ್ದು, ಅವರು ಸೇರಿದಂತೆ ಹಲವಾರು ಹಿತೈಷಿಗಳು, ಸ್ನೇಹಿತರು, ಕಾರ್ಯಕರ್ತರು ಹುಟ್ಟುಹಬ್ಬದ ಶುಭಕಾಮನೆಗಳನ್ನು ತಿಳಿಸಿದ್ದಾರೆ.
ವಾಹಿನಿಯ ಪರವಾಗಿ ತಮಗೆ ಜನ್ಮದಿನದ ಶುಭಾಶಯಗಳನ್ನ ಕೋರಕ್ಕೆ ಇಷ್ಟಪಡ್ತೀನಿ.
Thank you, thank you, madam.
ಇವತ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ಬೋದು, ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ವಿಶೇಷವಾಗಿ ಎಲ್ಲರೂ ಬಂದು ಶುಭ ಹಾರೈಸ್ತಾ ಇದ್ದಾರೆ. ಅವರಿಗೆಲ್ಲ ಏನು ಹೇಳಕ್ ಬಯಸ್ತೀರಾ ಸರ್?
ಎಲ್ಲ ನಮ್ಮ ತರಳು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಕಾರ್ಯಕರ್ತರು ಮತ್ತು ಸದಸ್ಯರು ಎಲ್ಲರಿಗೂ ಧನ್ಯವಾದಗಳನ್ನು, ನನ್ನ ಸ್ನೇಹಿತರುಗಳು ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಸರ್, ಹುಟ್ಟುಹಬ್ಬದ ಕಾರ್ಯಕ್ರಮವಾಗಿ ಇವತ್ತು ಏನೇನು ಪ್ರೋಗ್ರಾಮ್ಸ್ ಹಮ್ಮಿಕೊಂಡಿದ್ದೀರಾ ಸರ್?
ಪ್ರೋಗ್ರಾಮ್ಗಳು ಯಾವುದೂ ಇಲ್ಲ. ಈಗ ನಾವು ಏನು ಸಿಂಪಲ್ಲಾಗಿ ಏನೋ ಮಾಡ್ತಾ ಇದ್ದೀವಿ ಪ್ರೋಗ್ರಾಮ್ಗಳು ಅಷ್ಟೇ. ಬೇರೆ ಬೇರೆ ರೀತಿಯಲ್ಲಿ ಯಾವುದೂ ಇಲ್ಲ ಮಾಡ್ತಾ ಇಲ್ಲ.
ತಾವು ಈ ಹಿಂದೆ ಅಧ್ಯಕ್ಷರಾಗಿದ್ದಂಥವ್ರು, ತಾವು ಕೊಟ್ಟಂಥ ಕೊಡುಗೆಗಳು ಸರ್ ತರಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ?
ತರಳು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನಮ್ಮ ಅಧ್ಯಕ್ಷತೆಯಲ್ಲಿ ಏನೇನು ಕಾಮಗಾರಿಗಳು ನಡಿಬೇಕಾಗಿತ್ತು ಎಲ್ಲನೂ ಮಾಡಿದ್ದೀವಿ ಆ ಒಂದು ವರ್ಷ ಟೈಮಲ್ಲಿ. ಇನ್ನು ಮಿಕ್ಕಿದ್ದು ಈಗ ಮಾನ್ಯ ಎಸ್.ಟಿ. ಸೋಮಶೇಖರ್ ಅವರ ಸಹಕಾರದೊಂದಿಗೆ ನಾವು ಇನ್ನು ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದೀವಿ.
ಸರ್, ಇನ್ನೇನು ಹತ್ತಿರದಲ್ಲೇನೇನೆ ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿದೆ. ಈ ಭಾಗದಲ್ಲಿ ಯಾವ ಥರ ಒಂದು ತಯಾರಿ ತಗೊಂಡಿದ್ದೀರಾ ಸರ್ ಚುನಾವಣೆಗೆ?
ಈಗ ತರಳು ಗ್ರಾಮ ಪಂಚಾಯತಿ ಪೂರ್ತಿ ನಾವು 20ಕ್ಕೆ 20 ಸದಸ್ಯರನ್ನ ನಾವು ಗೆಲ್ಸ್ಕೋಬೇಕು ಅಂತ ನಮ್ಮ ಇದಿದೆ. ಇದರಿಂದ ನಾವು ಎಲ್ಲನೂ ಸದಸ್ಯರುಗಳನ್ನು ಒಗ್ಗೂಡಿಸಿ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ, ಚುನಾವಣೆ ಎದುರಿಸ್ತೀವಿ.
Okay sir, thank you.
ಶ್ರೀಯುತ ನಮ್ಮ ಅಣ್ಣನೇ ಸಮನಾದ P Balaraj ಅವರಿಗೆ ನಮ್ಮ ತರಳು ಗ್ರಾಮ ಪಂಚಾಯಿತಿ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಹಾಗೂ ನಮ್ಮ ಮಾಜಿ ತರಳು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಸದಸ್ಯರಾದ ಪಿ ಬಾಲರಾಜ್ ಅಣ್ಣರವರಿಗೆ ಹುಟ್ಟುಹಬ್ಬ ಶುಭಾಶಯ ಕೋರಲು ಬಯಸ್ತೀವಿ ಅಷ್ಟೇ.
Thank you, sir.
Thank you sir. ಏನು ಅವರು ರಾಜಕೀಯವಾಗಿ ಅವ್ರಿಗೆ ಏನೊಂದು ಆಶಯಿಸ್ತೀರಾ ಸರ್?
ಅವರು ನಮ್ಮ ಜನ ನಾಯಕರು. ಅವರು ಇನ್ನೂ ಇನ್ನಷ್ಟು ಬೆಳಿಬೇಕು, ಇನ್ನೂ ರಾಜಕೀಯದಲ್ಲಿ ಬೆಳಿಬೇಕು ಅಂತ ನಾವು ಆಸೆ ಪಡ್ತೇವೆ. ಉನ್ನತ ಸ್ಥಾನಕ್ಕೆ ಹೋಗಿ ಬೆಳಿಬೇಕಂತ ನಾವು ಆಸೆ ಪಡ್ತೀವಿ.